ವೀಕ್ಷಕರೇ, welcome back to another video. 9,000 ಕೋಟಿ ವೆಚ್ಚದಲ್ಲಿ ಬೆಂಗಳೂರು ಏರ್ಪೋರ್ಟ್ ವಿಸ್ತರಣೆಗೆ ಪ್ಲಾನ್. ಬೆಂಗಳೂರಿನಲ್ಲಿ ಹಾಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ airport ಪ್ರಯಾಣಿಕರ ಸಂಖ್ಯೆ ವಾರ್ಷಿಕವಾಗಿ ಏರಿಕೆ ಆಗುತ್ತಿದೆ. ಈ ಸಂಬಂಧ ನಗರದ ಸಮೀಪ ಬೆಂಗಳೂರು ಎರಡನೇ ವಿಮಾನ ನಿಲ್ದಾಣ ಅಂದರೆ ಸೆಕೆಂಡ್ airport ನಿರ್ಮಿಸಲು ರಾಜ್ಯ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ಆದರೆ ಇದರ ಸ್ಥಾಪನೆಗೆ ಇನ್ನೂ 15 ವರ್ಷ ಹಿಡಿಯಬಹುದು. ಸದ್ಯ ಪ್ರಯಾಣಿಕರ ಓಡಾಟ ನೋಡಿಕೊಂಡು ಹಾಲಿ airport ವಿಸ್ತರಣೆಗೆ ಕೆಐಎಎಲ್ ಹೊಸ ಪ್ಲಾನ್ ಮಾಡಿಕೊಂಡಿದೆ. ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಬದಲಾವಣೆ ಆಗಲಿದೆ. ಏಕೆಂದರೆ ಪ್ರಯಾಣಿಕರನ್ನು ಗಮನದಲ್ಲಿಟ್ಟುಕೊಂಡು ವಿಸ್ತರಣೆಗೆ ಯೋಜನೆ ರೂಪಿಸಲಾಗಿದೆ. ಈ ಸಂಬಂಧ airport ನಿರ್ವಹಣಾ ಕಂಪನಿಯಾಗಿರುವ ಕಂಪನಿಯಾದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಲಿಮಿಟೆಡ್ ಅಂದರೆ ಬಿಐಎಎಲ್ ಬಾಂಡ್ಗಳ ಮೂಲಕ 9,000 ಕೋಟಿ, ಸುಮಾರು 1.1 ಬಿಲಿಯನ್ ಹಣ ಸಂಗ್ರಹಿಸಲಿದೆ. ಬಿಐಎಎಲ್ ಈಗಾಗಲೇ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲವನ್ನು ಮರುಪಾವತಿಸಿ ಮತ್ತೆ ಹೊಸ ಸಾಲ ಮಾಡುವ ಗುರಿ ಇಟ್ಟುಕೊಂಡಿದೆ. ಆ ಹಣವನ್ನು ಭವಿಷ್ಯದಲ್ಲಿ ಹೆಚ್ಚಿನ ಪ್ರಯಾಣಿಕರನ್ನು ನಿರ್ವಹಿಸಲು ಹಾಲಿ ವಿಮಾನ ನಿಲ್ದಾಣವನ್ನು ವಿಸ್ತರಿಸಲು ಬಳಕೆ ಮಾಡಿಕೊಳ್ಳಲಿದೆ. ಈ ಸಂಬಂಧ ಬಿಐಎಎಲ್ ಕಂಪನಿಯು ICICI bank, State Bank of India ಮತ್ತು ಆಕ್ಸಿಸ್ ಬ್ಯಾಂಕ್ನಂತಹ ಪ್ರಮುಖ ಬ್ಯಾಂಕ್ಗಳ ಜೊತೆ ಸಮಾಲೋಚನೆ ನಡೆಸಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿ ಲೋನ್ ಬಿಡುಗಡೆ ಆದರೆ ವಿಸ್ತರಣೆ ಕಾರ್ಯ ಮಾಡಲಿದೆ. 15 ವರ್ಷಗಳ ಬಾಂಡ್ ಆಧಾರಗಳಡಿ ಹಣ ಪಡೆಯಲು ಮುಂದಾಗಿದೆ. ಅಷ್ಟು ಹಣದ ಬಡ್ಡಿ ಸುಮಾರು 8.15% ಆಗಿರಬಹುದು. ಈ ಹಣದ ಬಡ್ಡಿಯು ಮಾರುಕಟ್ಟೆ ಸ್ಥಿತಿಗತಿಗಳ ಆಧಾರದಲ್ಲಿ ಬದಲಾಗುತ್ತದೆ. ಯಾವುದೇ ಬಾಂಡ್ಗಳನ್ನು ಷೇರುಪೇಟೆಯಲ್ಲಿ ಮಾರಾಟ ಮಾಡಲ್ಲ ಎಂದು ಬಿಐಎಎಲ್ ತಿಳಿಸಿದೆ. ಕೆಐಎ ವಿಸ್ತರಣೆ ಅಗತ್ಯವೇ? ಬಿಐಎಎಲ್ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ನೀಡಿರುವ ಮಾಹಿತಿ ಪ್ರಕಾರ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಹೆಚ್ಚಳವನ್ನು ದೃಢಪಡಿಸಿವೆ. ಬೆಳೆಯುತ್ತಿರುವ ವಿಮಾನ ಪ್ರಯಾಣ ಪ್ರೋತ್ಸಾಹಿಸಲು ಅಗತ್ಯ ಮೂಲ ಸೌಕರ್ಯ ದೊರೆಯುವಂತೆ ಮಾಡಲು ಕೇಂದ್ರ ಸರ್ಕಾರ ಭಾರತದಲ್ಲಿ ವಿಮಾನ ನಿಲ್ದಾಣವನ್ನು ನಿರ್ಮಿಸುತ್ತಿದೆ. ಇದಕ್ಕೆ ಕರ್ನಾಟಕ ಹೊರತಾಗಿಲ್ಲ. ಭವಿಷ್ಯದ ದೃಷ್ಟಿಯಿಂದ ಈಗಾಗಲೇ ಬೆಂಗಳೂರು ಎರಡನೇ ವಿಮಾನ ನಿಲ್ದಾಣ ಆರಂಭಿಕ ಪ್ರಕ್ರಿಯೆ ನಡೆದಿವೆ. ಸ್ಥಳ ಗುರುತಿಸಿದ್ದು ಎಎಐ ಅಧಿಕಾರಿಗಳಿಂದ ವರದಿ ಸಲ್ಲಿಕೆ ಆಗಬೇಕು. ಜಾಗ ಫೈನಲ್ ಆದ ಬಳಿಕ ಮುಂದಿನ ಪ್ರಕ್ರಿಯೆ ಶುರುವಾಗಲಿದೆ. ಈ ಮಧ್ಯೆ ಹಾಲಿ ಏರ್ಪೋರ್ಟನ್ನು ಅಗತ್ಯತೆ ನೋಡಿಕೊಂಡು ಸೂಕ್ತವಾಗಿ ವಿಸ್ತರಣೆ ಮಾಡಬೇಕು. ಈ ಬಗ್ಗೆ ಗುರಿ ಹೊಂದಿರುವ ಬಿಐಎಎಲ್ಗೆ ಈಗಾಗಲೇ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳು AAA rating ನೀಡಿವೆ.
ಈ ಮೂಲಕ ಬೆಂಗಳೂರು ಏರ್ಪೋರ್ಟ್ ಮೇಲೆ ಹೂಡಿಕೆ ಮಾಡಬಹುದು, ಅದು ಸುರಕ್ಷಿತ ಎಂದು ಈ ರೇಟಿಂಗ್ಗಳು ಹೇಳುತ್ತವೆ. ಇದೆಲ್ಲ ನೋಡಿಕೊಂಡು ಸಮರ್ಪಕ ಹಣ ಸಂಗ್ರಹಿಸಿ ವಿಸ್ತರಣೆಗೆ ಕಂಪನಿ ಮುಂದಾಗಿದೆ. ವೀಕ್ಷಕರೇ, ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.